ನವರಾತ್ರಿ ಮೊದಲ ದಿನದಿಂದ ಕೊನೆಯ ದಿನದವರೆಗೂ ದುರ್ಗೆಯ 9 ಅವತಾರಗಳನ್ನು ಪ್ರತಿದಿನ ಪೂಜಿಸಲಾಗುತ್ತದೆ. ನಿತ್ಯ ದೇವಿಯ ಒಂದೊಂದು ಅವತಾರಗಳಿಗೆ ಶ್ರದ್ಧೆಯಿಂದ ಪೂಜೆ ಸಲ್ಲಿಸಲಾಗುತ್ತದೆ. ನವರಾತ್ರಿಯ ಎರಡನೆಯ ದಿನ ಅಶ್ವಯುಜ ಮಾಸದ ಶುಕ್ಲ ದ್ವಿತೀಯದಂದು ಬ್ರಹ್ಮಚಾರಿಣಿಯನ್ನು ಆರಾಧನೆ ಮಾಡಲಾಗುತ್ತದೆ. ಹೆಸರೇ ಹೇಳುವಂತೆ ಬ್ರಹ್ಮಚಾರಿಣಿ ಅಂದರೆ ಅವಿವಾಹಿತೆ. ಶಾಂತ ಸ್ವಭಾವದಿಂದಿರುವ ಬ್ರಹ್ಮಚಾರಿಣಿಯು ಭಕ್ತರಿಗೆ ಶಾಂತಿ ಹಾಗೂ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತಾಳೆ. ಬ್ರಹ್ಮಚಾರಿಣಿಯನ್ನು ಆರಾಧಿಸುವುದರಿಂದ ಸಿಗುವ ಲಾಭಗಳೇನು? ಪೂಜಾ ವಿಧಾನದ ಮಾಹಿತಿಯನ್ನು ಇಲ್ಲಿ ತಿಳಿದುಕೊಳ್ಳೋಣ. ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮತ್ತು ಶೇರ್ ಮಾಡುವುದರ ಮೂಲಕ ನವರಾತ್ರಿಯ ವಿಶೇಷತೆಯನ್ನು ಹಂಚಿಕೊಳ್ಳಿ. ಇನ್ನು ದೇವಿಯ ರೂಪ ಹಸಿರು ಬಣ್ಣದ ವಸ್ತ್ರವನ್ನು ತೊಟ್ಟಿರುತ್ತಾಳೆ. ಒಂದು ಕೈಯಲ್ಲಿ ಜಪಮಾಲೆ, ಇನ್ನೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದುಕೊಂಡಿರುತ್ತಾಳೆ. ತನ್ನ ಭಕ್ತರಿಗೆ ಸಂತೋಷ ಹಾಗೂ ಜ್ಞಾನವನ್ನು ನೀಡುತ್ತಾಳೆ. ಪುರಾಣದ ಕಥೆಯ ಪ್ರಕಾರ ಪಾರ್ವತಿಯು ಹಿಮಾಲಯದ ಪುತ್ರಿಯಾಗಿ ಜನಿಸಿದಳು. ಪರಶಿವನನ್ನು ಪತಿಯಾಗಿ ಪಡೆಯಲು ನಾರದರ ಉಪದೇಶದಂತೆ ಕಠಿಣ ತಪಸ್ಸನ್ನು ಮಾಡುತ್ತಾಳೆ. ಇದರಿಂದಾಗಿ ಬ್ರಹ್ಮಚಾರಿಣಿ ಎಂಬ ಹೆಸರು ಬಂದಿದೆ. ತಪಸ್ಸಿನ ವೇಳೆಯಲ್ಲಿ ಹೂ, ಹಣ್ಣು ಹಾಗೂ ಎಲೆಯನ್ನು ಸೇವಿಸುತ್ತಿದ್ದಳು. ಕಾಲಾನಂತರದಲ್ಲಿ ಎಲೆಗಳ ಸೇವನೆಯನ್ನು ನಿಲ್ಲಿಸುತ್ತಾಳೆ. ಈ ಕಾರಣಕ್ಕಾಗಿ ಆಕೆಯನ್ನು ಅಪರ್ಣ ಎಂತಲೂ ಕರೆಯಲಾಗುತ್ತದೆ. ಇನ್ನು ಪೂಜೆಯ ಲಾಭಗಳೇನು ಅಂತ ನೋಡೋದಾದರೆ, ಬ್ರಹ್ಮಚಾರಿಣಿಯು ಸಂತೋಷ ಮತ್ತು ಶಾಂತ ಸ್ವಭಾವದ ರೂಪವಾಗಿರುತ್ತದೆ. ಕಠಿಣವಾದುದನ್ನು ಅಭ್ಯಾಸ ಮಾಡಲು, ಮೋಕ್ಷವನ್ನು ಪಡೆಯಲು ಅಥವಾ ಕಾರ್ಯ ಸಾಧನೆಗಾಗಿ ಈ ಅವತಾರವನ್ನು ಪೂಜಿಸುವುದರಿಂದ ಒಳಿತಾಗುತ್ತದೆ. ದೇವಿಯು ಅನುಗ್ರಹ ಮತ್ತು ಸಮೃದ್ಧಿಯನ್ನು ಕೊಡುತ್ತಾಳೆ. ಬ್ರಹ್ಮಚಾರಿಣಿಯು ಆರಾಧನೆ ಮಾಡುವುದು ತಪಸ್ಸಿಗೆ ಸಮನಾಗಿರುತ್ತದೆ. ಭಕ್ತಿಯಿಂದ ದೇವಿಯನ್ನು ಪೂಜಿಸಿದರೆ ಕುಟುಂಬಕ್ಕೆ ಶಾಂತಿ ಹಾಗೂ ಸಮೃದ್ಧಿಯೂ ಸಹ ದೊರೆಯುತ್ತದೆ. ಇನ್ನು ಈಗ ನೋಡುತ್ತಿರುವುದು ನೀವು ತಾಯಿ ಮುತ್ಯಾಲಮ್ಮ ಬ್ರಹ್ಮಚಾರಿಣಿಯ ಅವತಾರದಲ್ಲಿ ಅಲಂಕಾರ ಮಾಡಿರುವುದು. ಇದು ನಮ್ಮ ದೊಡ್ಡಬಳ್ಳಾಪುರದ ತಾಯಿ ಮುತ್ಯಾಲಮ್ಮನವರ ನವರಾತ್ರಿಯ ವಿಶೇಷವಾದ ಎರಡನೇ ಬ್ರಹ್ಮಚಾರಿಣಿಯ ಅವತಾರವಾಗಿರುತ್ತದೆ.
ಬ್ರಹ್ಮಚಾರಿಣಿಯ ಅರ್ಚನೆ ಮತ್ತು ಮಂತ್ರ ಯಾವುದು ಎಂದು ನೋಡುವುದಾದರೆ, ಓಂ ದೇವಿ ಬ್ರಹ್ಮಚಾರಿಣಿಯೇ ನಮಃ, ಓಂ ದೇವಿ ಬ್ರಹ್ಮಚಾರಿಣಿಯೇ ನಮಃ, ದೇವಿ ಪ್ರಸಾದಿತಮಯಿ ಬ್ರಹ್ಮಚಾರಿಣಿ ನಮಃ. ದೇವಿಯ ಆರಾಧನೆ ಹೇಗೆ ಮಾಡುವುದು ಎಂದು ನೋಡುವುದಾದರೆ, ದೇವಿಯ ಆರಾಧನೆಯನ್ನು ಮಾಡಲು ನಿಗದಿತ ಸಮಯವಿಲ್ಲ. ಆ ದಿನ ಯಾವ ಸಮಯದಲ್ಲಾದರೂ ಪೂಜೆ ಸಲ್ಲಿಸಬಹುದು. ಬ್ರಹ್ಮಚಾರಿಣಿಯು ಸಮೃದ್ಧಿ ಮತ್ತು ಶಾಂತಿಯ ಸಂಕೇತವಾಗಿರುತ್ತದೆ. ಆದ್ದರಿಂದ ಹಸಿರು ಬಣ್ಣವನ್ನು ವಸ್ತ್ರವನ್ನು ಧರಿಸಿರುತ್ತಾಳೆ. ಇದೇ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜಿಸುವುದರಿಂದ ಸಮೃದ್ಧಿ ಹಾಗೂ ಜ್ಞಾನವನ್ನು ಪಡೆಯಬಹುದು. ನವರಾತ್ರಿಯ ಎರಡನೇ ದಿನವಾದ ಬ್ರಹ್ಮಚಾರಿಣಿಯ ಪೂಜೆ ಯಾವ ದಿನದಂದು ಬಿದ್ದಿದೆ, ಯಾವ ಸಮಯದಲ್ಲಿ ಮಾಡಿದರೆ ಒಳ್ಳೆಯದು, ಯಾವ ಮುಹೂರ್ತ ಬಂದಿದೆ, ಯಾವ ಲಗ್ನದಲ್ಲಿದೆ ಎಂದು ನೋಡುವುದಾದರೆ, ದಿನಾಂಕ 2025ರ ಸೆಪ್ಟೆಂಬರ್ 23ರಂದು ಅಂದರೆ ಮಂಗಳವಾರ ಬ್ರಹ್ಮಚಾರಿಣಿಯ ದಿನ ಬಂದಿದೆ. ಇನ್ನು ಬೆಳಗ್ಗೆ 4:35ರಿಂದ 5:22ರವರೆಗೆ ನವರಾತ್ರಿ ಎರಡನೇ ದಿನದ ಅಭಿಜಿತ್ ಮುಹೂರ್ತ, 11:49ರಿಂದ ಮಧ್ಯಾಹ್ನ 12:37ರವರೆಗೆ ನವರಾತ್ರಿ 2025ರ ಎರಡನೇ ದಿನ ವಿಜಯ ಮುಹೂರ್ತ ಮಧ್ಯಾಹ್ನ 2:14ರಿಂದ 3:03ರವರೆಗೆ ನವರಾತ್ರಿಯ 2025ನೇ ಗೋಧೂಳಿ ಮುಹೂರ್ತ 6:16 ಸಂಜೆ 64ರವರೆಗೆ. ಅಮೃತ ಕಾಲ ಇನ್ನು ನೋಡುವುದಾದರೆ 7:06ರಿಂದ ಬೆಳಗ್ಗೆ 8:51ರವರೆಗೆ ಇರುತ್ತದೆ. ಇನ್ನು ತಾಯಿ ಬ್ರಹ್ಮಚಾರಿಣಿ ದೇವತೆಗೆ ಬರ್ಫಿ, ಸಕ್ಕರೆ, ಪಾಯಸ ಮತ್ತು ಪಂಚಾಮೃತವನ್ನು ನೈವೇದ್ಯವಾಗಿ ಅರ್ಪಿಸಬಹುದು. ಹಾಗೂ ಈ ದಿನದ ಬ್ರಹ್ಮಚಾರಿಣಿ ದೇವಿಗೆ ಪ್ರಿಯವಾದ ಬಿಳಿ ಬಟ್ಟೆಯನ್ನು ಧರಿಸಬೇಕು. ತಾಯಿ ದುರ್ಗಾಮಾತೆಯನ್ನು ಮೆಚ್ಚಿಸಲು ಈ ದಿನ ಬಿಳಿ ಹೂಗಳನ್ನು ಸಹ ಅರ್ಪಿಸಬೇಕು. ಈ ದೇವಿಯನ್ನು ಪ್ರತಿದಿನ ಪೂಜಿಸುವವರು ಬ್ರಹ್ಮವಿದ್ಯೆಯಲ್ಲಿ ಪ್ರವೀಣರಾಗಿರುತ್ತಾರೆ ಎಂದು ನಂಬಲಾಗುತ್ತದೆ. ಇದಲ್ಲದೆ ಉನ್ನತ ಶಿಕ್ಷಣಕ್ಕಾಗಿ ಈ ದೇವಿಯನ್ನು ಪೂಜಿಸಿದರೆ ಬಹಳ ಒಳ್ಳೆಯದು. ನವರಾತ್ರಿಯ ಎರಡನೇ ದಿನದ ಬ್ರಹ್ಮಚಾರಿಣಿ ದೇವಿಯನ್ನು ಈ ರೀತಿಯಲ್ಲಿ ನಾವು ಅಲಂಕಾರಗೊಳಿಸಿ ಮತ್ತು ಬ್ರಹ್ಮಚಾರಿಣಿಯ ಎಲ್ಲ ವಿದ್ಯಾಗತಗಳನ್ನು ಮೈಗೂಡಿಸಿಕೊಂಡರೆ ನಮ್ಮ ದೇಹ ಚೈತನ್ಯವೂ ಸಹ ಹೆಚ್ಚಿಸುತ್ತದೆ ಅಂತ ಹೇಳಲಾಗುತ್ತದೆ. ಇದಾಗಿತ್ತು ಈ ದಿನದ ನವರಾತ್ರಿಯ ಎರಡನೇ ಬ್ರಹ್ಮಚಾರಿಣಿಯ ವಿಶೇಷತೆಗಳು. ಇನ್ನು ಮುಂದೆ ಬರುವ ನವರಾತ್ರಿಯ ವಿಶೇಷತೆಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮತ್ತು ಶೇರ್, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಅಂತ ತಿಳಿಸಿಕೊಳ್ಳುತ್ತಾ ಧನ್ಯವಾದಗಳು ಎಲ್ಲರಿಗೂ. ತಾಯಿ ಬ್ರಹ್ಮಚಾರಿಣಿ ಎಲ್ಲರಿಗೂ ಒಳ್ಳೆಯದೇ ಮಾಡಲಿ.